hareraama. ಕರುಣರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪ ಬಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲೆನ್ನ ಮಾನಸದಿ, ಸದ್ಗುರುವಿರಲಿ ಎಲ್ಲರ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮೊತ್ತ ಮೊದಲು ಎಂಥ ಕತ್ತಲನ್ನಾದರೂ ಕ್ಷಣ ಮಾತ್ರದಲ್ಲಿ ಒತ್ತಟ್ಟಿಗೆ ತಳ್ಳಿ ಬಾಳನ್ನು ತೇಜೋಮಯವನ್ನಾಗಿಸುವ ಗುರುವೆಂಬ ಪರಂಜ್ಯೋತಿಯನ್ನು ನೆನೆದು ಇಂದಿನ ಈ ಒಂದು ವಿಶಿಷ್ಟ ಕಾರ್ಯಕ್ರಮ, ಈ ಕಾರ್ಯಕ್ರಮವನ್ನು ಹೂವಿನ ಕಾರ್ಯಕ್ರಮ ಅಂತ ಹೇಳೋಣವೋ, ಮುಳ್ಳಿನ ಕಾರ್ಯಕ್ರಮ ಅಂತ ಹೇಳೋಣವೋ, ಅಥವಾ ಮುಳ್ಳಿನ ಮೇಲಿನ ಬಟ್ಟೆಯನ್ನು ಅದು ಹರಿಯದಂತೆ ತೆರೆಯುವ ಬಿಡಿಸುವ ಕಾರ್ಯಕ್ರಮ ಅಂತ ಹೇಳೋಣ, ಅಂಥ ಒಂದು ಕಾರ್ಯಕ್ರಮದ ಅಂಗವಾಗಿ ಒಂದು ಚಿಕ್ಕ ಸಂದೇಶವನ್ನು ನೀಡ ಬಯಸ್ತಾ ಇದ್ದೇವೆ. ಸನ್ಯಾಸವೆಂಬುದು ಅದೇನು ಸಾಮೂಹಿಕವಾಗಿ ಮಾಡುವಂಥ ಹಬ್ಬ ಅಲ್ಲ, ಇದೆಲ್ಲವನ್ನೂ ಕಳೆದುಕೊಳ್ಳುವುದಕ್ಕಿರುವ ಕಾರ್ಯಕ್ರಮ. ಹೌದಾ, ಕಳೆದುಕೊಳ್ಳೋದಕ್ಕೂ ಒಂದು ಕಾರ್ಯಕ್ರಮ ಇದೆಯಾ ಅಂತ ಕೇಳಬೇಡಿ. ಎಲ್ಲವನ್ನೂ ಕಳೆದುಕೊಳ್ಳೋದು ಅಂದರೆ ಕಳೆದುಕೊಳ್ಳಲಿಕ್ಕೆ ಬರುವಂಥದ್ದು ಎಲ್ಲವನ್ನೂ ಕಳೆದುಕೊಂಡು ಯಾವುದನ್ನು ಕಳೆದುಕೊಳ್ಳೋದಕ್ಕೆ ಬರೋದಿಲ್ವೋ ಅದೊಂದನ್ನು ಇಟ್ಕೊಂಡು ಅದರ ತಂಪಿನಲ್ಲಿ, ಅದರ ಬೆಳಕಿನಲ್ಲಿ ಜೀವನವನ್ನು ಮುಂದುವರಿಸಲಿಕ್ಕಿರುವಂಥ ಒಂದು ದೀಕ್ಷೆ ಅದು, ಅಂಥ ಸಂದರ್ಭ ಅದು. ಕೊಡುವ ಲೆಕ್ಕ, ಕಳೆಯುವ ಲೆಕ್ಕ, ಈ ಗೃಹಸ್ಥರಿದ್ದು ಕೂಡುವ ಲೆಕ್ಕ, ಸನ್ಯಾಸಿಗಳಿದ್ದು ಕಳೆಯುವ ಲೆಕ್ಕ, ಎಲ್ಲವನ್ನೂ ಕಳೆದುಕೊಳ್ಳಬೇಕು. ಸನ್ಯಸ್ತಮ್ಮಯ ಸನ್ಯಸ್ತಮ್ಮಯ ಎನ್ನುವಾಗ ಯಾವುದೆಲ್ಲ ನಮ್ಮನ್ನು ಬಂಧಿಸಿದೆಯೋ, ಯಾವುದು ನಮ್ಮನ್ನು ಮುಂದೆ ಹೋಗಲಿಕ್ಕೆ, ಪರಮಾತ್ಮನೆಡೆಗೆ ಮುಂದೆ ಹೋಗಲಿಕ್ಕೆ ಅವಕಾಶ ಕೊಡದೆ ಕಾಲು ಹಿಡಿದು ಜಗ್ಗುತ್ತಾ ಇದೆಯೋ ಅಂಥ ಬಂಧನಗಳನ್ನೆಲ್ಲ ಕಳಚಿಕೊಳ್ಳುವಂಥ ಒಂದು ಸಂದರ್ಭ, ಭಾರವನ್ನು ಇಳಿಸ್ಬೇಕು. ಈ ತರ್ಕಶಾಸ್ತ್ರದ ಪ್ರಕಾರ ಮೋಕ್ಷ ಅಂದರೆ ಏನು ಅಂದರೆ, ತಲೆ ಮೇಲೆ ಬಹಳ ಹೊತ್ತಿಂದ ಒಂದು ಭಾರ ಹೊತ್ಕೊಂಡಿದ್ರೆ ಆ ಭಾರ ಇಳಿಸಿದಾಗ ಏನೊಂದು ಸಮಾಧಾನ ಆಗ್ತದೋ ಅದನ್ನು ಅವರು ಹೋಲಿಕೆ ಮಾಡ್ತಾರೆ ಮೋಕ್ಷಕ್ಕೆ. ಹೊಸದಾಗಿ ಏನೂ ಬರೋದಿಲ್ಲ ಮೋಕ್ಷ ಅಂದರೆ, ಇರುವ ಭಾರ ಕಳೀತದೆ ಅಷ್ಟೇ. ಈಗ ಭಾರ ಇದೆ ತುಂಬ ಜೀವನದಲ್ಲಿ, ಭಾರ ಕಳೆದಾಗ ಒಂದು ಸಮಾಧಾನ ಆಗ್ತದೆ ನೋಡಿ, ಅದೇ ಮೋಕ್ಷ ಅಂತ ಅವರು ಹೇಳೋದುಂಟು. ಆ ಭಾರ ಕಳೆದುಕೊಳ್ಳುವ ಕಾರ್ಯಕ್ರಮವೇ ಸನ್ಯಾಸ. ಬೆಳಕಿಗಾಗಿ ಬಾಳುವುದು ಮೊದಮೊದಲು, ಮುಂದುವರೆದು ಬೆಳಕಾಗಿ ಬಾಳುವುದು ಆ ಜೀವನದ ಒಂದು ಮುಖ್ಯವಾಗಿರ್ತಕ್ಕಂಥ ಒಂದು ಅಂಗ. ಹಾಗಾಗಿ ಈಗ ಏಕಾಂತದಲ್ಲಿ ಅಂತರಂಗದಲ್ಲಿ ಬೆಳಗುವ ಬೆಳಕಿನೊಟ್ಟಿಗೆ ಒಂದಾಗಿ ರಮಿಸುವಂಥ ಒಂದು ಸಂದರ್ಭಕ್ಕೆ ಈ ಬಾಹ್ಯವಾದ ಹಬ್ಬಗಳು ದೊಡ್ಡ ಒಂದು ಅರ್ಥವನ್ನು ಕೊಡೋದಿಲ್ಲ, ಅದಕ್ಕೆ ಅಂಥದ್ದಲ್ಲ ಅದು. ಹಾಗಾಗಿ ಈ ಒಂದು ಸಂದರ್ಭ ಬಂತು. ಹಿಂದೊಂದು ಸಾರಿ ಜನ್ಮದಿನ ಆಚರಣೆ ಮಾಡಬೇಕು ನಮ್ಮದು ಅನ್ನೋ ಒಂದು ಸಂದರ್ಭ ಬಂತು. ಬಂದಾಗ ಜನ್ಮದಿನ ಯಾವುದು ಅಂತಲೇ ಶಿಷ್ಯರಲ್ಲಿ ಒಂದು ಜಿಜ್ಞಾಸೆ ನಡೀತು, ಯಾವುದನ್ನು ಮಾಡಬೇಕು, ಈ ಭೂಮಿಗೆ ಬಂದ ದಿನ ಮಾಡಬೇಕಾ, ಸನ್ಯಾಸ ಸ್ವೀಕಾರ ಮಾಡಿದ ದಿನ ಮಾಡಬೇಕಾ ಅಂತ ಅವರವರೊಳಗೆ ಒಂದು ಚರ್ಚೆ ಎಲ್ಲ ಮಾಡಿ ಕೊನೆಗೆ ಅವರವರೊಳಗೆ ಒಂದು ಈ ಸನ್ಯಾಸ ದಿನ ಆಗಬಹುದು ಅನ್ನೋ ಒಂದು ತೀರ್ಮಾನಕ್ಕೆ ಅವರೇ ಬಂದು ಏನು ಮಾಡೋದು ಅಂದಾಗ ಅದನ್ನೊಂದು ಭಾರಿ ಒಂದು ದೊಡ್ಡ ಸಮಾರಂಭದ ಹಾಗೆ, ಆಡಂಬರದ ಹಾಗೆ ಹಾಗೆಲ್ಲ ಮಾಡೋದ್ರ ಬದಲು ಯಾರಿಗಾದರೂ ಒಂದು ನೆರಳು ಕೊಟ್ಟು ಆಶ್ರಯ ಕೊಟ್ಟು ಆಚರಣೆ ಮಾಡ್ಬೋದು. ಜೀವನ ದಾನ ಅಂದರೆ ಈಗ ಜೀವನವನ್ನೇ ದಾನ ಮಾಡಿದ ದಿವಸ ಅಂತ ಇದನ್ನು ತಗೊಳ್ಳೋದಾದರೆ ಯಾರಿಗಾದರೂ ಜೀವನವನ್ನು ದಾನ ಮಾಡಿ ಜೀವನವನ್ನು ಕೊಟ್ಟು ಅದನ್ನು ಆಚರಣೆ ಮಾಡ್ಬೋದು ಎನ್ನುವ ಒಂದು ಅಭಿಪ್ರಾಯವನ್ನು ಒತ್ತು ಕೊಟ್ಟಾಗ ಅದಕ್ಕೆ ಸಮಾಜ ಸ್ಪಂದಿಸಿತು. ಅಲ್ಲಿಂದ ಇಲ್ಲಿವರೆಗೂ ಆ ದಿನದಂದು ಒಂದು ಕುಟುಂಬಕ್ಕೆ ಒಂದು ತಂಪು ಕೊಡುವಂಥ ಕಾರ್ಯಕ್ರಮ, ಧೈರ್ಯ ಕೊಡುವಂಥ ಕಾರ್ಯಕ್ರಮ, ಒಂದು ಆಶ್ರಯ ಕೊಡುವಂಥ ಕಾರ್ಯಕ್ರಮವಾಗಿ ಇದು ರೂಪಿತವಾಗಿ ಬಂದಿದೆ. ಅವರ ಬದುಕು ಕೂಡ ಹಾಗೆ, ಅದು ಬೆಳಕಾಗಿರಬೇಕು, ಅಲ್ಲಿರುವ ಕತ್ತಲೆ ದೂರ ಆಗಬೇಕು, ಕೊನೆ ಪಕ್ಷ ಬಾಹ್ಯವಾದ ಕತ್ತಲೆ, ಬಾಹ್ಯವಾದ ಸಂಕಷ್ಟ ಅದು ದೂರವಾಗಬೇಕು ಎನ್ನುವಂಥದ್ದು ಅದರ ಒಂದು ತಾತ್ಪರ್ಯ. ಅನೇಕರು ಜೀವನದಾನ ಪಡ್ಕೊಂಡು ಇವತ್ತು ಮಠಕ್ಕೆ ದಾನ ಕೊಡ್ತಾರಂಥವ್ರು ಇದ್ದಾರೆ. ಒಂದು ಕಾಲದಲ್ಲಿ ಜೀವನದಾನ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಜೀವನದಾನ ಪಡ್ಕೊಂಡು ಅವತ್ತು ಯಾರಿಲ್ಲ, ಅನಾಥಾವಸ್ಥೆ. ಆದರೆ ರಾಮದೇವರ ದಯದಲ್ಲಿ ಅವರು ಬೆಳೆದು ತುಂಬ ಅವರ ಜೀವನ ಹಸನಾಗಿ ಸಮೃದ್ಧ ಆಗಿ ಇಲ್ಲಿಗೆ ಅವರು ದೊಡ್ಡ ರೀತಿಯಿಂದ ಸಮರ್ಪಣೆ ಮಾಡ್ತಾ ಇರುವಂಥವ್ರು ಕೂಡ ಇದ್ದಾರೆ. ಅವತ್ತು ಮಠದ ಸಂಕಷ್ಟಕ್ಕೆ ಸ್ಪಂದಿಸ್ತಕ್ಕಂಥವ್ರು ಕೂಡ ಇದ್ದಾರೆ. ಅದೆಲ್ಲ ರಾಮನ ಲೀಲೆ, ದೈವ ಲೀಲೆ ಎಂಬುದಾಗಿ ನಾವು ಭಾವಿಸುವಂಥದ್ದು. ಇವತ್ತು ಕೂಡ ಹಾಗೆ ಎರಡು ವ್ಯಕ್ತಿತ್ವಗಳಿಗೆ ಇವತ್ತು ಈ ಆಶೀರ್ವಾದವನ್ನು ಕೊಡಲಾಗ್ತಾ ಇದೆ. ಒಬ್ಬರು ನಿಮ್ಮ ಕಣ್ಮುಂದೆ ಇದ್ದಾರೆ.
ಹೆಚ್ಚಿನ ವಿವರ ಕೊಡ್ಲಿಕ್ಕೆ ಹೋಗೋದಿಲ್ಲ. ತುಂಬ ಕಷ್ಟದ ಬದುಕು ಅಂತಷ್ಟು ನಾವು ಇಟ್ಕೊಂಡ್ರೆ ಸಾಕು. ಇನ್ನೊಬ್ಬರದ್ದು ಎಷ್ಟು ಏನು ಕಷ್ಟ ಅಂದರೆ ಇಲ್ಲಿ ಬರಲಿಕ್ಕೂ ಸಾಧ್ಯ ಇಲ್ಲ ಅವರಿಗೆ ಅಂತ ಪರಿಸ್ಥಿತಿ ಇದೆ. ಚಿಕ್ಕ 3 ಮಕ್ಕಳು, ಪತಿ ತೀರ್ಕೊಂಡಿದ್ದಾರೆ, ಅತ್ತೆಗೆ ತುಂಬ ವಯಸ್ಸಾಗಿದೆ, ಅವ್ರನ್ನ ನೋಡ್ಕೊಳ್ಬೇಕು, ಅವ್ರಿಗೆ ಆರೋಗ್ಯ ಇಲ್ಲ. ಮೈದುನ ಆತನಿಗೆ ವಾರಕ್ಕೆ 3 ಬಾರಿ ಈ ಮೂತ್ರಪಿಂಡದ ಪರಿಶೋಧನೆ, ಡಯಾಲಿಸಿಸ್, ಅದು ವಾರಕ್ಕೆ 3 ಬಾರಿ ಆಗಬೇಕು. ಇವತ್ತು ಡಯಾಲಿಸಿಸ್ ಇದೆ, ಹಾಗಾಗಿ ಅದು ಮಾಡಲ. 3 ಚಿಕ್ಕ ಚಿಕ್ಕ ಮಕ್ಕಳಿಗೆ ಪರೀಕ್ಷೆ ಇದೆ, ಅದ ಇದ ಇಲ್ಲಿಗೆ ಬರೋದ ಅನ್ನೋ ಪರಿಸ್ಥಿತಿಯಲ್ಲಿ ಆ ಹೆಣ್ಮಗಳು ಇದ್ದಾಳೆ. ಹಾಗಾಗಿ ಇಂಥವ್ರಿಗೆ ಒಂದು ಧೈರ್ಯ, ಸಾಂತ್ವನ, ಒಂದು ಭರವಸೆ ಹೇಳುವಂಥ ಕೆಲಸ ಆಗಬೇಕು. ಈ ಶಿಷ್ಯವರ್ಗ ಸ್ಪಂದಿಸಿ 36 ಮಂದಿ ಇವತ್ತಿಬ್ಬರು ಈ ಅದಕ್ಕೆ ಕಾರ್ಯಕ್ಕೆ ಒದಗಿ ಬಂದಿರತಕ್ಕಂಥವ್ರು, ಮಾಡವು ಕೃಷ್ಣಮೂರ್ತಿ ಮತ್ತು ನಮ್ಮ ಶ್ರೀಕಾಂತ್ ಪಂಡಿತ್. ವಿಶ್ವನಾಥ ಪಂಡಿತ್ ಅಂದರೆ ಯಾರಿಗೂ ಗೊತ್ತಾಗೋದಿಲ್ಲ, ಶ್ರೀಕಾಂತ್ ಪಂಡಿತ್. ಈ ಇಬ್ಬರು ಇವತ್ತು 35, 36ನೇವರಾಗಿ ಈ ಒಂದು ಪಟ್ಟಿಗೆ ಸೇರ್ಪಡೆಯಾಗಿದ್ದಾರೆ. ಇವರೆಲ್ಲ ಒಂದೊಂದು ಕೊಡುಗೆಗಳನ್ನು ಕೊಟ್ಟು ಈ ಒಂದು ಟ್ರಸ್ಟಿನ ಸದಸ್ಯರಾಗಿ ಸೇರ್ಪಡೆ ಆಗ್ತಾ ಇರ್ತಕ್ಕಂಥವ್ರು. ಅವರು ಎಲ್ಲರಿಗೂ 36 ಮಂದಿಗೂ ಆಶೀರ್ವಾದಗಳು, 35, 36ನೇವರಿಗೆ ವಿಶೇಷ ಆಶೀರ್ವಾದಗಳು ಇಂದು ಅವರು ಸೇರ್ಪಡೆ ಆಗ್ತಾ ಇರುವಂಥದ್ದು. ಹಾಗಾಗಿ ಈ ಸಂಖ್ಯೆ ಬೆಳಿಬೇಕು, ಆ ಸಂಖ್ಯೆ ಅವರ ಕಷ್ಟ ಅದು ಕಳೀಬೇಕು, ಇದು ಅಪೇಕ್ಷೆ ಇರುವಂಥದ್ದು. ಮತ್ತು ಅದು ಮಾತ್ರ ಅಲ್ಲ, ಈ ದಿನ ಒಂದು ರೀತಿಯಲ್ಲಿ ಸಮಾಜಕ್ಕೆ ಅಧ್ಯಾತ್ಮದ ಕಡೆಗೆ ಮನಸ್ಸು ಹೊರಳುವಂಥ ದಿನಾಗಿ ಮಾರ್ಪಡಲಿ ಎಂದು ನಾವು ಹಾರೈಸ್ತೇವೆ. ಅದರ ಜೊತೆಯಲ್ಲಿ ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠಕ್ಕೂ ಈ ಒಂದು ಸಂಸ್ಥೆ ಒಂದು ನೆರವನ್ನು ಕೊಡ್ತಾ ಇದೆ. 3 ವಿದ್ಯಾರ್ಥಿಗಳಿಗೆ ನೆರವನ್ನು ಸಂಸ್ಥೆ ಕೊಡ್ತಾ ಇದೆ. ಇಲ್ಲಿ ಉದ್ದೇಶ ಅದೇ ಅಂತ, ಆ ವಿದ್ಯಾರ್ಥಿಗಳು ಅವರು ಬರೇ ಶಾರೀರಿಕವಾಗಿ ಬೆಳೆದ್ರೆ ಸಾಲದು, ಬೌದ್ಧಿಕವಾಗಿ ಬೆಳೆದ್ರೆ ಸಾಲದು, ಆಧ್ಯಾತ್ಮಿಕವಾಗಿ ಬೆಳಿಬೇಕು. ಅವರಿಗೆ ಅಧ್ಯಾತ್ಮದ ಪರಿಚಯ ಆಗಬೇಕು, ಅಧ್ಯಾತ್ಮದ ತಳಹದಿಯ ಮೇಲೆ ಅವರು ತಮ್ಮ ಬದುಕನ್ನು ಮಾಡಬೇಕು. ಆ ಬದುಕು ಧರ್ಮಯುಕ್ತವಾದ ಬದುಕೇ ಆಗಿರ್ತದೆ. ಅಂಥ ಬದುಕನ್ನು ಮಾಡಲಿಕ್ಕೆ ಬೇಕಾಗಿರುವಂಥ ಮಾರ್ಗದರ್ಶನ ಎಳವೆಯಲ್ಲಾಗಬೇಕು ಅನ್ನೋ ಕಾರಣಕ್ಕೆ ಹುಟ್ಟಿಕೊಂಡಿರುವಂಥ ಒಂದು ಸಂಸ್ಥೆ ಇದು. ಹಾಗಾಗಿ ಅಲ್ಲಿ ಕೂಡ ಇದು ಈ ಒಂದು ವಿಶ್ವಸ್ತ ಮಂಡಳಿ ಸ್ಪಂದಿಸ್ತಾ ಇದೆ. ಹಾಗೆ ನಿಮಗೆಲ್ಲರಿಗೂ ನಾವು ಮತ್ತೆ ಮತ್ತೆ ಹಾರೈಸುವಂಥದ್ದು, ನಿಮಗೆ ಏನೇನು ಜೀವನದಲ್ಲಿ ಭಾರವೋ ಅದೆಲ್ಲ ಕಳಚಿಕೊಳ್ಳಲಿ, ಜೀವನ ಹಗುರಾಗಲಿ. ಪೂರ್ತಿ ಹಗುರಾದರೆ ಭಾರಿ ಒಳ್ಳೆಯದು. ಗುರುಚರಣಾಂಬುಜ ನಿರ್ಭರ ಭಕ್ತ, Shankaracharya ರ ಮಾತು. ರಾಮಭದ್ರಾಚಾರ್ಯರು ಅದಕ್ಕೆ ವಿವರಣೆ ಕೊಡ್ತಾ ಇದ್ರು. ಅದು ಬಹಳ ಎತ್ತರದಲ್ಲಿದೆ ಗುರುಚರಣ. ಗುರುಚರಣಾಂಬುಜ ಅಂದರೆ ಅದೆಲ್ಲೆಲ್ಲೋ ಇದೆ ಪರಮ ವ್ಯೋಮದಲ್ಲಿ.
ಅಲ್ಲಿಗೆ ಹೋಗಿ ನಾವು ತಲುಪಬೇಕು ಅಂದರೆ ನಾವು ಹಗುರಾಗಬೇಕಾಗ್ತದೆ. ನಾವು ಭಾರ ಅತಿಯಾಗಿದ್ದರೆ ಅಲ್ಲಿಗೆ ಹೋಗಿ ತಲುಪಲಿಕ್ಕೆ ಆಗೋದಿಲ್ಲ, ಆಕಾಶದಲ್ಲಿ ಹಾರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಿರ್ಭರ ಭಕ್ತ, ಮೊದಲು ನಿರ್ಭರನಾಗಬೇಕು, ಎಲ್ಲ ಭಾರವನ್ನು ಕಳಚಿಕೊಳ್ಬೇಕು ನಾವು ಅಂತ. ಹಾಗೆ ನಿಮಗೆ ಯಾವುದೆಲ್ಲ ಜೀವನದಲ್ಲಿ ಭಾರ ಅಂತ ಅನ್ನಿಸ್ತಾ ಇದೆಯೋ ಅದೆಲ್ಲ ಕಳಚಿ ಹೋಗಲಿ. ಮತ್ತು ಯಾವುದು ನಿಜವಾಗಿ ಭಾರ ಆದರೆ ಅನ್ನಿಸ್ತಾ ಇಲ್ಲ, ನಿಜವಾಗಿ ಭಾರ ಹೋದು ಅದು ಕಳಚಿ ಹೋದರೆ ನೀವೆಲ್ಲರೂ ಆ ಗುರುಚರಣಾಂಬುಜದ ಎತ್ತರದಲ್ಲೇ ಇರ್ತೀರಿ, ನೀವು ಹೂವಾಗಿ ಆಕಾಶದಲ್ಲಿ ತೇಲ್ತಾ ಇರ್ತೀರಿ, ಗುರುಚರಣಕ್ಕಿಟ್ಟ ಪುಷ್ಪವಾಗ್ತೀರಿ ನೀವು. ಹಾಗಾಗಿ ಅಂಥದ್ದು ನಿಮಗೆಲ್ಲ ಆಗಲಿ. ಇಂಥವರ ಕಷ್ಟಗಳು ಕೂಡ ಕಳೆದು ಅವರ ಬದುಕು ಕೊನೆ ಪಕ್ಷ ಬದುಕಬಹುದು ಎನ್ನುವಷ್ಟು, ಬದುಕು ಆಸ್ವಾದನೀಯ ಅಂತಲ್ಲೇ ಇದ್ರೂ ಸಹನೀಯ ಅಂತ ಬದುಕಬಹುದು ಎನ್ನುವಷ್ಟಾದರೂ ಆಗಬೇಕು. ಒಂದಿಷ್ಟಾದರೂ ತಂಪಿದೆ ಜೀವನದಲ್ಲಿ, ಯಾರೋ ನಮ್ಮನ್ನು ಕೇಳುವವರಿದ್ದಾರೆ ಎನ್ನುವ ಹಾಗೆ ಆದರೂ ಆಗಬೇಕು. ಹಾಗಾಗಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಹಾರೈಸಿ, ಶಾರದಕ್ಕ ಹೇಳಿದ ಹಾಗೆ ಆ 32 ಹೆಜ್ಜೆಗಳು ಹೂವಿನ ಹೆಜ್ಜೆಗಳೇನಲ್ಲ, ಅದೆಲ್ಲ ಮುಳ್ಳಿನ ಹೆಜ್ಜೆಗಳೇ ಹೋದವು. ಆದರೆ ದಾಟಿ ಮುಂದೆ ಬಂದ ಮೇಲೆ ಹಿಂದೆಲ್ಲ ಹೂವಿನ ಹಾಗೆ ಕಾಣ್ತದೆ. ಅದರ ನಂತರ ಅದಕ್ಕೆ ಕಾಳಿದಾಸ ಒಂದು ಮಾತನ್ನು ಹೇಳ್ತಾನೆ, ಕ್ಲೇಶ ಫಲೇನಹಿ ಪುನರ್ನವತಾಂ ವಿಧತ್ತೆ ಅಂತ. ಪಾರ್ವತಿ ತಪಸ್ಸು ಮಾಡಿ ಮಾಡಿ ಅದೇನು ಕಷ್ಟದ ತಪಸ್ಸು ಅವಳಿದ್ದು, ಅಪರ್ಣ ಅಂತಲ್ವ ಆಕೆಯನ್ನು ಕರೆಯುವಂಥದ್ದು. ಅಂದರೆ ತಪಸ್ಸು ಮಾಡ್ತಾ ಮಾಡ್ತಾ ಆಹಾರವನ್ನು ಬಿಡ್ತಾ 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 ಕೆಲವು ಕಾಲ ತರಗೆಲೆಗಳಂತ ಸೇವಿಸ್ಕೊಂಡಿದ್ಲಂತೆ. ಅದನ್ನು ಬಿಟ್ಟಾಗ ಅಪರ್ಣ ಅಂತ ಆಯಿತು ಅಂತ ಅವಳಿಗೆ ಅಂತ. ಅಂಥ ಅಪರ್ಣ ಅವಳಿಗೆ ಶಿವ ಸಿಕ್ಕಿದಾಗ ಆ ಹಿಂದಿನ ತಪಸ್ಸಿನ ಕ್ಲೇಶವೆಲ್ಲವೂ ಕೂಡ ಅದು ಮಾಯವಾಗಿ ಹೋಯಿತು ಕ್ಷಣ ಮಾತ್ರದಲ್ಲಿ. ಪುನರ್ನವ, ಆಕೆ ಮತ್ತೆ ಹೊಸತಾದಳು ಪಾರ್ವತಿ ಅಂತ, ಸುಖ ಆಯ್ತು ಅವಳಿಗೆ. ಹಾಗೆ ಮುಂದುವರೆದು ಬಂದ ಮೇಲೆ, ದಾಟಿ ಬಂದ ಮೇಲೆ ಹಿಂದಿನ ಮುಳ್ಳು ಮುಳ್ಳಲ್ಲ, ಅದು ಹೂವೇ ಹೋದು. ಹಾಗಾಗಿ ಅದನ್ನು ಕೂಡ ಈ ಸಮಯದಲ್ಲಿ ಭಾವಿಸಿ ಈ 32 ಹೆಜ್ಜೆಗಳನ್ನು ಇಟ್ಟು ಬರುವಾಗ, ಅಂದರೆ ಈ ಮುಳ್ಳುಗಳನ್ನು ದಾಟಿ ಬರುವಾಗ ದಾಟಿಸಿದ್ದು ಯಾರು ಅಂದರೆ ಅದು ಆ ದೈವವೇ, ಅದು ದಾಟಿಸಿರುವಂಥದ್ದು. ಅದು ನಮ್ಮ ಜೀವನಾನುಭವ. ನೀವು ಅದ್ರ ಬಗ್ಗೆ ನಿಮಗೆ ಎಷ್ಟು ಹೇಳಿದ್ರೂ ಕೂಡ ಅರ್ಥ ಆಗ್ಲಿಕ್ಕಿಲ್ಲ ಅಂತ, ಆ ಸ್ಥಿತಿಗೆ ಬಂದರೆ ಮಾತ್ರ ಅರ್ಥ ಆಗ್ಬೋದು ಅಂತ. ಹಾಗಾಗಿ ಆ ಸಂಕಟ, ಪರಮ ಸಂಕಟ ಅಂಥ ಸಂದರ್ಭಗಳಲ್ಲಿ ನಾವು ಮುಗೀತು ಈಗ ಎಂದುಕೊಳ್ಳುವಾಗ, ಇನ್ನೂ ಬೂದಿ ಉಳಿಯುವಂಥದ್ದು ಭಸ್ಮ ಆಗ್ತದೆ ಎಂಬ ಭಾವ ಬರುವಾಗ ದೈವ ದಾಟಿಸಿದ್ದನ್ನು ನಾವು ಅನುಭವಿಸಿ ನೋಡಿದ್ದೇವೆ ಜೀವನದಲ್ಲಿ. ಹಾಗಾಗಿ ಅದು ಕೂಡ ಆ ದೈವಕ್ಕೆ ಆಶ್ರಯಿಸು ಸಲ್ಲಬೇಕು ಎಂಬುದಾಗಿ ಇನ್ನೊಂದು ಸರ್ತಿ ನಾವು ಭಾವಿಸಿಕೊಂಡು ಎಲ್ಲರನ್ನೂ ಪ್ರೀತಿಯಿಂದ ಹರಿಸ್ತೇವೆ. ಈ ಜೀವನದಾನ ಪರಂಪರೆ ಬೆಳೆಯಲಿ, ಜೀವನದಾನ ವಿಶ್ವಸ್ತ ಮಂಡಳಿ ಕೂಡ ಬೆಳೆಯಲಿ, ಇಂಥವರು ಅಂಥವರಾಗಿ ಮಾರ್ಪಡುವಂತೆ ಆಗಲಿ, ಮತ್ತು ಎಲ್ಲರಿಗೂ ಬಾಳು ಬೆಳಕಾಗಲಿ, ಬೆಳಕಾಗಿ ಬಾಳುವಂಥ ಸುಯೋಗ ಒದಗಿ ಬರಲಿ, ಎಲ್ಲರಿಗೂ ಕ್ಷೇಮವಾಗಲಿ ಅಂತ ಅಪ್ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು Shankaracharya ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕೀ.